ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮಂಡ್ಯ ಡಿಸ್ಟಿಕ್ಕು ಮಳವಳ್ಳಿ ತಾಲೂಕು ಸಸ್ಯಾಲಪುರ ಅಂತ ಒಂದು ಗ್ರಾಮದಲ್ಲಿ ನಮ್ಮ ರೈತರಾಗಿರುವಂತಹ ರಮೇಶ್ ಅವರ ಭತ್ತದ ಗದ್ದೆಯಲ್ಲಿ ಈ ಒಂದು ವಿಡಿಯೋನ ಮಾಡ್ತಿರೋಂಥದ್ದು. ಸೊ ಈ ಒಂದು ವಿಡಿಯೋನ ಮಾಡೋದಕ್ಕೆ ಒಂದು ಕಾರಣ ಇದೆ. ಸೊ ಅದ್ರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಈ ಒಂದು ವಿಡಿಯೋನ ಮಾಡ್ತಿರೋಂಥದ್ದು. ಮುಂಚೆ ಈ ಒಂದು ಗದ್ದೆನ ಇವರು ಬೆಳೀತಿದ್ದು ಯಾವ ಪದ್ಧತಿಯಲ್ಲಿ ಅಂದರೆ ರಾಸಾಯನಿಕ ಪದ್ಧತಿಯಲ್ಲಿ ಇವರು ಈ ಗದ್ದೆನ ಬೆಳೀತಿದ್ರು. ಆದರೆ ಈ ಸರಿ ಇವರು ರಾಸಾಯನಿಕ ಗೊಬ್ಬರಗಳನ್ನ ಕಡಿಮೆ ಮಾಡಿ ಭೂಮಿಗೆ ಸಾವಯವ ತ್ಯಾಜ್ಯಗಳು, ಕೊಟ್ಟಿಗೆ ಗೊಬ್ಬರನ ಬಳಸ್ಕೊಂಡು ಇದಕ್ಕೆ ಪೂರಕವಾಗಿ Santoolan ಸಾಯಿಲ್ ಫರ್ಟಿಲಿಟಿ ಸ್ಟೆಬಿಲೈಸರ್, ಮಣ್ಣಿನ ಫಲವತ್ತತೆ ಸ್ಥಿರಕಾರಕವನ್ನು ಇವರು ಬಳಸ್ಕೊಂಡು ಈ ಸರಿ ಗದ್ದೆನ ಬೆಳೆದಿದ್ದಾರೆ. ಸೊ ನೋಡ್ಬೋದು, ಈ ಒಂದು ತೋಟ ಬಂದು 1.25 ಎಕರೆ ಇದೆ. ಇದು ಆಲ್ಮೋಸ್ಟ್ 1.25 ಎಕರೆ ಇದೆ. ಸೊ ಇದಕ್ಕೆ ಸ್ಟಾರ್ಟಿಂಗಿಂದ ಇವರು ಪೈರು ನಾಟಿ ಮಾಡಿದಾಗಿಂದನೂ ಇವರು ಸಂತುಲನ ಬಳಸಿದ್ದಾರೆ. ಇದಕ್ಕೆ 2 ರೌಂಡ್ ಸಂತುಲನ ಅಪ್ಲಿಕೇಶನ್ ಮಾಡಿದ್ದಾರೆ. ಇದರದ್ದು ಪ್ರೀವಿಯಸ್ ವಿಡಿಯೋನು ನಾನು ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ, ನಮ್ಮದು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿರ್ಬೋದು. ಸೊ ಈಗ ಕೊನೆ ಹಂತಕ್ಕೆ ಬಂದಿದೆ ಇದು. ಸೊ ಅದರಿಂದ ಇದ್ರದ್ದು ಕ್ವಾಲಿಟಿ ಮತ್ತು ಯಾವ ರೀತಿ ಇದು ಇಳುವರಿ ಬಂದಿದೆ, ಇದ್ರ ಬಗ್ಗೆ ನಮ್ಮ ರೈತರಿಗೆ ಮನವರಿಕೆ ಮಾಡಲಿಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಿರೋಂಥದ್ದು. ಸೊ ನೋಡ್ಬೋದು, ಇದು ವೆಜಿಟೇಟಿವ್ ಗ್ರೋತು ಚೆನ್ನಾಗಿ ಬಂದಿದೆ. ಸೊ ಮತ್ತು ಇದರಲ್ಲಿ ಬ್ರಾಂಚಸ್ಸು ಚೆನ್ನಾಗಿ ಬಂದಿದೆ, ನೀವು ಅಬ್ಸರ್ವ್ ಮಾಡ್ಬೋದು. ಒಂದು ಪೈರಲ್ಲಿ ಮಿನಿಮಮ್ ಅಂದರೆ ಒಂದು 15ರಿಂದ 20ವರೆಗೂ ಇದು ಸೈಡ್ ಬ್ರಾಂಚಸ್ ಇದೆ, ಟಿಲ್ಲರ್ಸ್ ಬಂದಿದೆ. ಮತ್ತು ಕಾಳುಗಳು ನೀವು ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು ನೀವು. ಈ ಒಂದು ಕಾಳುಗಳು ಕ್ವಾಲಿಟಿ ನೀವು ನೋಡ್ಬೋದು, ಜೊಳ್ಳಿನ ಪ್ರಮಾಣ ಇಲ್ಲ ಮತ್ತು ಎಲ್ಲ ಗಟ್ಟಿ ಕಾಳ್ಸು ಇರುವಂಥದ್ದು ನೀವು ಅಬ್ಸರ್ವ್ ಮಾಡ್ಬೋದು. ಪ್ರತಿಯೊಂದು ಗ್ರೈನೇಜಲ್ಲೂ ಅಷ್ಟೇ. ಸೊ ನೋಡ್ಬೋದು ನೀವು ಕ್ವಾಲಿಟಿನ. ಸೊ ಪ್ರತಿಯೊಂದು ಇದನ್ನು ನೀವು ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ಬನ್ನಿ, ಇಲ್ಲಿ ತೋರಿಸಿ ನೋಡಿ, ಇದು ಸ್ಟೆಮ್ಗಳು ನೋಡಿ, ಇಲ್ಲಿ ತೋರಿಸಿ. ನೋಡಿ ಸರ್, ನೀವು ಯಾವ ಮೂಲೆಯಲ್ಲಿ ನೋಡಿದ್ರು ಒಂದೇ ಥರ ಇದೆ ನೋಡಿ. ಸೊ ನೀವು ಈ ಒಂದು ತೋಟನ ನೀವು ಅಬ್ಸರ್ವ್ ಮಾಡಿದಿರಲ್ವ. ಈಗ ನಾನು ಮುಖ್ಯ ವಿಚಾರ ಹೇಳೋದೇನೆಂದರೆ, ಸೊ ನಮ್ಮ ಎಲ್ಲ ರೈತರು, ಭತ್ತ ಬೆಳೆಯೋರು ಒಬ್ಬರೇ ಅಂತಲ್ಲ, ಎಲ್ಲ ತರಕಾರಿ ಬೆಳೆಯೋರು ಇರ್ಬೋದು ಅಥವಾ ಫ್ಲವರ್ ಬೆಳೆಯೋರು ಇರ್ಬೋದು, ರೈತರು ಅವರ ಮೈಂಡಲ್ಲಿ ಏನು ಫಿಕ್ಸ್ ಆಗಿದೆ ಅಂದರೆ ರಾಸಾಯನಿಕ ಗೊಬ್ಬರಗಳನ್ನ ಬಳಸದೆ ನಾವು ಯಾವುದೇ ಬೆಳೆನ ಬೆಳೆಯೋದಕ್ಕಾಗಲ್ಲ ಅಂತ ಅವರು ಮೈಂಡಲ್ಲಿ ಫಿಕ್ಸ್ ಆಗಿದ್ದಾರೆ. ಸೊ ಆದರೆ ಅದು ಒಂದು ತಪ್ಪು ಕಲ್ಪನೆ. ಸೊ ನೀವು ಭೂಮಿಗೆ ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿಗಳನ್ನ ಚೆನ್ನಾಗಿ ಕೊಟ್ಕೊಂಡು ಸಾವಯವ ಪದ್ಧತಿಯಲ್ಲಿ ನೀವು ಮಾಡಿದ್ದೇ ಆಯಿತು ಅಂದರೆ ಎಲ್ಲ ಬೆಳೆನೂ ನೀವು ಗುಣಮಟ್ಟದ ಬೆಳೆನ ಬೆಳಿಬೋದು. ಭೂಮಿಯ ಫಲವತ್ತತೆನ ಹೆಚ್ಚು ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ಇವತ್ತು ಎಲ್ಲ ಕೆಮಿಕಲ್ ಬಳಸಿ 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 ಭೂಮಿಯ ಫಲವತ್ತತೆಯನ್ನು ಹಾಳು ಮಾಡಿ, ಹಂಗಾಗಿ ನಾವು ಹೇಳ್ತಾ ಇರೋದೇನೆಂದರೆ ಕೆಮಿಕಲ್ಸ್ನ ಕಡಿಮೆ ಮಾಡಿ ಭೂಮಿಗೆ ಇದಕ್ಕೆ ಪೂರಕವಾಗಿ ನೀವು ಸಂತುಲನ ಬಳಸಿದ್ದೇ ಆಯಿತು ಅಂದರೆ ಈ ರೀತಿ ನೀವು ಕ್ವಾಲಿಟಿನ ಹೆಚ್ಚು ಮಾಡಿಕೊಂಡು ಗುಣಮಟ್ಟನ ಹೆಚ್ಚು ಮಾಡಿಕೊಂಡು ಪ್ಲಸ್ ಭೂಮಿ ಫಲವತ್ತತೆನೂ ನೀವು ಹೆಚ್ಚು ಮಾಡ್ಕೋಬೋದು ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀವಿ. ಸೊ ಈ ಮೂಲಕ ನಾವು ನಮ್ಮ ರೈತರಿಗೆ ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ನೀವು ರಾಸಾಯನಿಕ ಗೊಬ್ಬರಗಳನ್ನ ಕಡಿಮೆ ಮಾಡಿಕೊಂಡು ಭೂಮಿಗೆ ಸಾವಯವ ತ್ಯಾಜ್ಯಗಳನ್ನ ಬಳಸ್ಕೊಂಡು ಅದಕ್ಕೆ ಪೂರಕವಾಗಿ ನೀವು ಕೊಟ್ಟಿಗೆ ಗೊಬ್ಬರ ಸಂತುಲನ ಬಳಸ್ಕೊಳ್ಳೋದ್ರಿಂದ ಗುಣಮಟ್ಟದ ಬೆಳೆನ ಬೆಳಿಬೋದು, ಭೂಮಿಯ ಫಲವತ್ತತೆನ ಹೆಚ್ಚು ಮಾಡ್ಕೊಳ್ಳೋ ಜೊತೆಲೆ ಅಂತ ಹೇಳ್ತಾ, ಸೊ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಭತ್ತ ಬೆಳೀತಾರಂಥ ರೈತರು ಆಲ್ಮೋಸ್ಟ್ ಎಲ್ಲ 90% ಎಲ್ಲ ಕೆಮಿಕಲ್ ಹಾಕಿ ಬೆಳೀತಾರೆ. ಸೊ ಈ ಒಂದು ಭತ್ತದ ಗದ್ದೆಯಲ್ಲಿ ಕೆಮಿಕಲ್ನ ಕಡಿಮೆ ಮಾಡಿಕೊಂಡು ನೋಡಿ ಕೊಟ್ಟಿಗೆ ಗೊಬ್ಬರನ ಬಳಸ್ಕೊಂಡು ಇದಕ್ಕೆ ಸಂತುಲನ 2 ರೌಂಡ್ ಅಪ್ಲಿಕೇಶನ್ ಮಾಡಿದ್ದಾರೆ ಸ್ಟಾರ್ಟಿಂಗಿಂದ. ಸೊ ತುಂಬ ಅದ್ಭುತವಾದಂಥ ಒಂದು ಫಲಿತಾಂಶ ಬಂದಿದೆ, ನಿಮಗೆ ಪ್ರೂಫು ಸಮೇತ ತೋರಿಸ್ತಾ ಇದ್ದೀವಿ ಈಗ. ಸೊ ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಹೆಚ್ಚು ರೈತರಿಗೆ ಶೇರ್ ಮಾಡಿ, ಹಾಗೂ ನಿಮ್ಮ ಭತ್ತ ಮುಂದಿನ ಭತ್ತ ಬೆಳೆಯೋರು ಸಂತುಲನ ಬಳಸ್ಕೊಂಡು ಕ್ವಾಲಿಟಿನ ಇಂಪ್ರೂವ್ ಮಾಡ್ಕೋಬೇಕಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೆಚ್ಚಿನ ಮಾಹಿತಿಗೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಧನ್ಯವಾದಗಳು, ನಮಸ್ಕಾರ.